Hi friends, welcome back to my YouTube channel. ಏನಪ್ಪ ಅಂದರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ದಿನ ಆಯಿತು ಔಟ್ಸೈಡ್ ಹೋಗಿ ವೀಕೆಂಡ್ ಪ್ಲ್ಯಾನ್ ಮಾಡಿ. ಸೊ ಇವತ್ತು ಕಾಲೇಜ್ ಕೂಡ ಇದೆ, ರಜಾ ಹಾಕಕ್ಕೆ ಕೂಡ ಆಗಲ್ಲ, ಎಕ್ಸಾಮ್ಸ್ ಕೂಡ ಹತ್ರ ಬರ್ತಿದೆ ಅಂತ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಗಾಂಧಿ ಬಜಾರ್ಗೆ ಹೋಗ್ತಾ ಇದ್ದೀವಿ. ಸೊ ಕಾಲೇಜ್ ಇದೆ, ಕ್ಲಾಸಸ್ ಮುಗಿಸ್ಕೊಂಡು ಆಮೇಲೆ ಗಾಂಧಿ ಬಜಾರ್ಗೆ ಹೋಗ್ತೀವಿ. ಅಲ್ಲಿ ಏನೇನು ಮಾಡ್ತೀವಿ, ಹೇಗಿದೆ ಅಂತೆಲ್ಲ ತೋರಿಸ್ತೀನಿ, ಬನ್ನಿ.
ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಕಾಲೇಜ್ಗೆ ಹೋದ್ಮೇಲೆ ಅಲ್ಲಿ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಸಿಗ್ತೀನಿ.
ಇವಾಗ ನಾವು ಕ್ಲಾಸಸ್ ಎಲ್ಲ ಮುಗೀತು, ಟಿಫನ್ ಮಾಡೋಕೆ ಹೋಗ್ತಾ ಇದ್ದೀವಿ. ಟೈಮ್ ಬಂದುಬಿಟ್ಟು ಲೆವೆನ್ ಆಗಿದೆ. ಈಗ ಟಿಫನ್ ಮಾಡಿಕೊಂಡು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಜೆಮಿ ಜೆಸ್ಸಿ ಹೋಗ್ತಾ ಇದ್ದೀವಿ. ಹಾಯ್ ಮಾಡು ಯೂಟ್ಯೂಬ್ ಚಾನಲ್ಗೆ. Jessie say hi. Hi. ಹ್ಞೂ
ಇಲ್ಲೇ ನಮ್ಮ ಕಾಲೇಜ್ ಹತ್ರ ಚಿಕ್ಕ ಹೋಟೆಲ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಾಲೇಜ್ ಆಪೋಸಿಟೇ ತುಂಬ ಹೋಟೆಲ್ಸ್ ಇದೆ, ಬಟ್ ನಾವು ಸ್ವಲ್ಪ ದೂರ ಬಂದು ಇಲ್ಲಿ ತಿಂತೀವಿ. ಟೇಸ್ಟಿಯಾಗಿರುತ್ತೆ ಮತ್ತು ರೀಸನಬಲ್ ಪ್ರೈಸ್ ಕೂಡ ಇರುತ್ತೆ. ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ಸಖತ್ತಾಗಿರುತ್ತೆ. ಸೊ ಇಲ್ಲಿ ಇಡ್ಲಿ ಮತ್ತು ರೈಸ್ ಬಾತ್ ತೊಗೊಂಡು ತಿಂದ್ವಿ. ಇವಾಗ ನಾವು ಗಾಡಿನ ಮೆಟ್ರೋ ಸ್ಟೇಷನ್ ಹತ್ರ ಪಾರ್ಕ್ ಮಾಡಿಬಿಟ್ಟು ನಾವು ಮೆಟ್ರೋದಲ್ಲಿ ನ್ಯಾಷನಲ್ ಕಾಲೇಜ್ವರೆಗೂ ಹೋಗಬೇಕು. ಸೊ ಹೋಗೋಣ ಬನ್ನಿ, ಗಾಡಿನ ನಿಲ್ಲಿಸ್ಬಿಟ್ಟು ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಇವಾಗ ಹೋಗ್ಬೇಕು. ಮೆಟ್ರೋ ಇನ್ನು ಬರೋಕ್ಕೆ ಎಷ್ಟು ನಿಮಿಷ ಇದೆ ಕಾಣಿಸಲ್ಲ. ತ್ರೀ ಸ್ಟಾಪ್ಸ್ ಇದೆ. ತ್ರೀ ಸ್ಟಾಪ್ಸಲ್ಲಿ ಮೆಟ್ರೋ ಬರುತ್ತೆ, ಹೋಗ್ತೀವಿ. ನ್ಯಾಷನಲ್ ಕಾಲೇಜಿಗೆ ಬಂದಿದ್ದೀವಿ. ಇವಾಗ ಮೆಟ್ರೋ ಇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಬಂದು ರೀಚ್ ಆದ್ವಿ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ. ನ್ಯಾಷನಲ್ ಕಾಲೇಜ್ ಸ್ಟಾಪ್ ಇದು, ಬಟ್ ಬಸವನಗುಡಿಗೂ ಇಲ್ಲೇ ಇಳಿಬೇಕು. ನ್ಯಾಷನಲ್ ಕಾಲೇಜ್ ಅಂದ್ರೂ ಈ ಸ್ಟಾಪಲ್ಲೇ ಮೆಟ್ರೋಲ್ಲಿ ಇಳಿಬೇಕು. ಗೈಸ್, ಇವಾಗ ನಾವೇನೇನು ಪರ್ಚೇಸ್ ಮಾಡ್ತೀವಿ ಮತ್ತು ಏನೇನು ತಿಂತೀವಿ ಎಲ್ಲ ನಿಮಗೆ ತೋರಿಸ್ತೀವಿ. ಇದು ಫ್ರೆಂಡ್ಸ್ ಜೊತೆ ಮಾಡ್ತಿರೋ ಒಂದು weekend vlog ಆಗಿರುತ್ತೆ, ನೋಡಿ ಎಂಜಾಯ್ ಮಾಡಿ. ಬನ್ನಿ ಹೋಗುವ. ಹೋಗ್ತಾ ಇದ್ದೀವಿ. ಮೆಟ್ರೋ ಸ್ಟಾಪಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಈ ಕಡೆ ಹೋದರೆ ನ್ಯಾಷನಲ್ ಕಾಲೇಜ್ ಸಿಗುತ್ತೆ, ಆ ಕಡೆ ಹೋದರೆ ಬಸವನಗುಡಿ ಶಾಪಿಂಗ್ ಬ ಗಾಂಧಿ ಬಜಾರ್ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್, ಡ್ರೆಸ್ ಆಗಿರ್ಬೋದು, ಮೇಕಪ್ದಾಗಿರ್ಬೋದು, ಜ್ಯುವೆಲರೀಸ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್. ಎಲ್ಲ ನಿಮಗೆ ತೋರಿಸ್ತೀನಿ ಬನ್ನಿ. ಗೈಸ್, ಇವಾಗ ಬೇಸಿಗೆ ಅಂದ್ಬಿಟ್ಟು ಅಯ್ಯಯ್ಯೋ ನೀರು ಮೇಲೆ ಎತ್ಕೊಂಡ್ಬಿಟ್ಟೆ.
ಸಾರಿ, ನೀರ್ ಇಟ್ಟಿರ್ತಾರೆ ಎಲ್ಲಾರ್ಗು ಕುಡಿಯಕ್ಕೆ, ಬಿಸಿಲಲ್ಲಿ ಓಡಾಡ್ತಿರ್ತಾರೆ ಅಂತ. ಇಲ್ಲಿ ಗಾಂಧಿ ಬಜಾರ್ ಅಲ್ವಾ, ತುಂಬಾ ಜನ ಬರ್ತಿದ್ದಾರೆ ಅಂತ ನೀರ್ ಇಟ್ಟಿರ್ತಾರೆ. ನೀವು ಅಷ್ಟೇ ಎಲ್ಲಾರು ನೀರ್ ಇಡಿ ಮನೆ ಹತ್ರ.
ಇವಾಗ ಗಾಂಧಿ ಬಜಾರ್ ರೋಡ್ಗೆ ರೀಚ್ ಆದ್ವಿ. ಸೊ ನಡ್ಕೊಂಡೇ ಹೋಗ್ತಾ ಇದ್ದೀವಿ, ಫ್ರೆಂಡ್ಸ್ ಎಲ್ಲ ಇದ್ದೀವಲ್ಲ, ಜೊತೆಲೇ ಮಾತಾಡ್ಕೊಂಡೆಲ್ಲ ಒಟ್ಟಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಏನು
ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಎಲ್ಲ ಥರ ಐಟಮ್ಸ್ ಸಿಗುತ್ತೆ, ದೇವ್ರಿಗಾಗಿರ್ಬೋದು, ಸ್ಟೂಡೆಂಟ್ಸ್ಗಾಗಿರ್ಬೋದು, ಎಲ್ಲ ಥರ ಸಿಗುತ್ತೆ.
ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬಾ ರಶ್ ಇದೆ ಫ್ರೆಂಡ್ಸ್. ಇದು ಆಶಾ ಸ್ವೀಟ್ಸ್, ಯಾವಾಗೂ ಇಲ್ಲೇ ಬರೋದು. ನಾವು ಬಾದಾಮ್ ಹಾಲು ಕುಡಿತೀವಿ, ಕೋಲ್ಡ್ ಬಾದಾಮ್ ಹಾಲು ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಆಶಾ ಸ್ವೀಟ್ಸ್ಗೆ. ಇಲ್ಲಿ ಬಂದಾಗ ಕುಡ್ಕೊಂಡು ಹೋಗ್ರಿ. ಇದು ಬ್ರಾಂಚ್ ಮಲ್ಲೇಶ್ವರಮಲ್ಲಿ ಕೂಡ ಇದೆ.
ಬನ್ನಿ ಗಾಯ್ಸ್, ನಾನು ಮೊನ್ನೆಯಿಂದ ಗಾಂಧಿ ಬಜಾರ್ಗೆ ಬಂದಿದ್ದೆ. ನಾನು ನಮ್ಮ ಅಕ್ಕ ಬಂದಿದ್ವಿ. ಸೊ ಎರಡು ಡ್ರೆಸ್ ತೊಗೊಂಡಿದ್ವಿ. ನಾನು ನಮ್ಮ ಅಕ್ಕ ಅದು ಸ್ಟಿಚ್ ಹಾಕಕ್ಕೆ ಕೊಟ್ಟಿದ್ವಿ. ಇವಾಗ ಸ್ಟಿಚಿಂಗ್ ಫಸ್ಟ್ ಅದು ಇಸ್ಕೊಂಡು ನೆಕ್ಸ್ಟು ಬೇರೆ ಕಡೆ ಎಲ್ಲ ಹೋಗೋಣ ಬನ್ನಿ. ಇಲ್ಲಿ ಹೂವು, ಮಲ್ಲಿಗೆ ಹೂವು ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಆಗಲೇ ಕಟ್ಟಿ ಹಾಗೆ ಕೊಡ್ತಾರೆ, ಫ್ರೆಶ್ ಆಗಿರುತ್ತೆ, ಸಕ್ಕತ್ತಾಗಿರುತ್ತೆ. ನಂಗೆ ತುಂಬ ಇಷ್ಟ ಗಾಂಧಿ ಬಜಾರ್ ಅಂದರೆ.
ನಾನು ತಗೊಂಡಿರೋದು ಇಲ್ಲೇ, ನಾನು ತಗೊಂಡಿರೋದು ಇಲ್ಲೇ, ವಿಠಲ್ ಅಲ್ಲ, ಅದು ಕೆಳಗಡೆ.
ನೋಡಿ ಎಲ್ಲ ಸ್ಟಿಚ್ ಮಾಡಿದ್ದಾರೆ. ನಮ್ಮ ಅಕ್ಕನ ಕಾಲೇಜಲ್ಲಿ ಎತ್ನಿಕ್ ಡೇ ಇರೋದ್ರಿಂದ ನಮ್ಮ ಅಕ್ಕ ತೊಗೊಂಡ್ಲು. ಪರ್ಪಲ್ ಕಲರ್ ಇದು ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ. ಫುಲ್ ಸ್ಲೀವ್ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ದುಪ್ಪಟ್ಟ ಕೂಡ ಇದೆ, ಹಾಕ್ಕೊಂಡ್ರೆ ಸಖತ್ತಾಗಿತ್ತು ಲುಕ್ಕು. ಇದು ನನ್ನ ಡ್ರೆಸ್ಸು, ನಾನು ತೊಗೊಂಡೆ ಬಿಟ್ಬಿಡ್ತೀನ, ನಮ್ಮ ಅಕ್ಕ ತೊಗೊಂಡಿದ್ದ ತಕ್ಷಣ ನಾನು ತೊಗೊಂಡೇ ತೊಗೊತೀನಿ. ಸೊ ನಾನು ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೆ, ನಂಗೆ ತುಂಬ ಇಷ್ಟ ಬ್ಲ್ಯಾಕ್ ಅಂದರೆ. ನಾನು ತೋರಿಸಲಿಲ್ಲ ಫುಲ್ ಸ್ಕರ್ಟೆಲ್ಲ, ಇನ್ನೊಂದು ದಿವಸ ತೋರಿಸ್ತೀನಿ ಹಾಕ್ಕೊಂಡಾಗ ನೀವೇ ನೋಡಿ. ಇಲ್ಲೇ ನಾನು ತೊಗೊಳ್ಳೋದು ಶಾಪು ಈ ಥರ ಇದೆ. ಗೈಸ್, ನಾವಿವಾಗ ಕಾಸ್ಮೆಟಿಕ್ ಶಾಪ್ ಬಂದಿದ್ದೀವಿ. ಮೇಕಪ್ ಐಟಮ್ಸ್ ಸ್ವಲ್ಪ ಬೇಕಿತ್ತು ನನ್ನ ಫ್ರೆಂಡ್ಸ್ಗೆ, ಸೊ ತೊಗೊಳಕ್ಕಂತ ಬಂದಿದ್ವಿ. ತುಂಬ ದೊಡ್ಡ ಶಾಪ್ ಇದು, ನೀವೇ ನೋಡ್ತಿರ್ಬೋದು. ಅವರೇ ಯಾವ್ದು ಸೂಟ್ ಆಗುತ್ತೆ, ಯಾರ ಫೇಸಿಗೆ ಯಾವ್ದು ಸೂಟ್ ಆಗುತ್ತೆ, ಸ್ಕಿನ್ ಟೋನ್ ಯಾವುದು ಅಂತ ಎಲ್ಲ ನೋಡಿ ಅವರೇ ಚೆನ್ನಾಗಿರೋ ಪ್ರಾಡಕ್ಟ್ನ ಕೊಡ್ತಾರೆ. ಸೊ ಎಲ್ಲ ಟ್ರೈ ಮಾಡ್ತಿದ್ದಾಳೆ ನನ್ನ ಫ್ರೆಂಡು. ಕೈಗೆ ಅವರೇ ತೋರಿಸಿ ತೋರಿಸಿ ಯಾವ ಥರ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೆಲ್ಲ ತೋರಿಸ್ತಿದ್ದಾರೆ. ತುಂಬ ದೊಡ್ಡ ಶಾಪು, ನೀವೇ ನೋಡ್ತಾ ಇರ್ಬೋದು. ಸೊ ಎಲ್ಲ ಐಟಮ್ಸ್ ತೊಗೊಂಡು ಬಿಲ್ ಮಾಡಿಸ್ಕೊಂಡ್ವಿ. ನಾನೇ ಬಿಲ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಎಷ್ಟಾಗಿದೆ ಏನು ಅಂತ ಎಲ್ಲ ತೋರಿಸ್ತೀನಿ ನೋಡಿ.
ಇವಾಗ ತೊಗೊಂಡ್ವಿ ಖುಷಿಗೆ ಎಲ್ಲ items. One concealer, one foundation, one compact, one concealer, one lips colour, nail polish, ಒಂದು ಲಿಪ್ಸ್ಟಿಕ್.
Nail polish,
ಇಷ್ಟಕ್ಕೆ ಎಷ್ಟು ಬಿಲ್ ಆಯಿತು ಅಂತ ತೋರಿಸ್ತೀನಿ ಇರಿ. ವೆಯ್ಟ್ ವೆಯ್ಟ್ ಮಾಡಿ. ಬಿಲ್ ನೋಡಿ ಗೈಸ್ ಎಷ್ಟಾಗಿದೆ ಅಂತ. Two thousand nine sixty one ಆಗಿದೆ. ಏನು ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕು. ಹೆಣ್ಮಕ್ಳಂದ್ರೆ ಇದೆಲ್ಲ ಹಚ್ಕೊಳ್ಳೇಬೇಕು. ಇಷ್ಟ ತೊಗೊಂಡ್ವಿ ಅಂತ ಇದನ್ನು ಗಿಫ್ಟ್ ಕೊಟ್ಟಿದ್ದಾರೆ ಅಷ್ಟೇ. ಬಾಯ್.
ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ನಾವೇನು ಜಾಸ್ತಿ ಶಾಪಿಂಗ್ ಮಾಡಿಲ್ವಾ, ಮತ್ತೆ ಮೆಟ್ರೋ ಸ್ಟೇಷನ್ ಹತ್ರ ಬಂದ್ವಿ ಹೊರಡೋಣ ಅಂತ. ಸೊ ಅಲ್ಲೇ ಬೇಲ್ಪುರಿ ಇರೋದ್ರಿಂದ ಹಾಗೆ ಎಲ್ಲರೂ ಇದ್ವಿ ಅಂತ ಬೇಲ್ಪುರಿ ತಿನ್ನೋಣ ಅಂತ ಹಾಕಿಸ್ತಾ ಇದ್ದೀವಿ. ಬೇಲ್ಪುರಿ ತಿನ್ಕೊಂಡು ಹೊರಡ್ತೀವಿ, ನೋಡ್ತಾಯಿರಿ. ನಿಮಗೆಲ್ಲ ಯಾರಿಗೆ ಬೇಲ್ಪುರಿ ಇಷ್ಟ ಅಂತ ಕಮೆಂಟ್ಸಲ್ಲಿ ತಿಳಿಸಿ.
This this is for you.
Bhelpuri ಎಲ್ಲ ತಿನ್ಕೊಂಡು ಏರಿಯಾಗೆ ಬಂದು ರೀಚ್ ಆದ್ವಿ. ನನ್ನ ಫ್ರೆಂಡ್ಸ್ ಹಂಗಿಂದ ಹಂಗೆ ಹೊರಟ್ರು. ಸೊ ನಾನು ಮನೆ ಕಡೆ ಬಂದೆ. ಇವಾಗ ಹೋಗ್ಬಿಟ್ಟು ಮನೆಗೆ ಹೋಗಿ ಊಟ ಮಾಡಿ ಮಲ್ಕೋಬೇಕು. ಹೇಗಿರುತ್ತೆ ಅಂತ ತೋರಿಸ್ತೀನಿ, ನೋಡ್ತಾ ಇರಿ.
ಇವತ್ತು ಸಂಡೇ, ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಆಯಿಲ್ ಅಪ್ಲೈ ಮಾಡೋಣ ಅಂತ ಹೇರ್ಸ್ಗೆಲ್ಲ ಆಯಿಲ್ ಹಾಕ್ತಾ ಇದ್ದೆ. ನೋಡಿ, ತುಂಬ ಹೇರ್ ಫಾಲ್ ಆಗ್ತಿದೆ ಫ್ರೆಂಡ್ಸ್. ನನಗೆ ಏನಾಗಿದೆಯೋ ಗೊತ್ತಿಲ್ಲ, ತುಂಬ ಹೇರ್ ಫಾಲ್ ಆಗ್ತಾಯಿದೆ. ಸೊ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಇನ್ನೊಂದು ಅವರಲ್ಲಿ ಸ್ನಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆ ನಾನು ಫೇಶಿಯಲ್ ಮಾಡೋಣ ಅಂತ ಇದ್ದೀನಿ, ನಿಮಗೆಲ್ಲರಿಗೂ ತೋರಿಸೋಣ ಅಂತ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟ್ಯಾನ್ ಆಗಿದೆ ಅನಿಸ್ತು ಫೇಸೆಲ್ಲ. ಸೊ ಫೇಸ್ ಪ್ಯಾಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನಾನೇ ಮಾಡ್ಕೊಳ್ಳೋದು ಮನೇಲೇ.
ಈ ಫೇಸ್ ಪ್ಯಾಕ್ಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದರೆ, ಒಂದು ಟೀ ಸ್ಪೂನ್ ಅರಿಶಿನ, ಟೂ ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನಷ್ಟು ಸಕ್ಕರೆ ಬೇಕಾಗುತ್ತೆ ಫ್ರೆಂಡ್ಸ್. ಸೊ ಇಷ್ಟನ್ನೆಲ್ಲ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಚೆನ್ನಾಗಿ.
ನಿಂದೆ ಫೋನ್ದ ಬೆಳಕು ಬೀಳ್ತೈತೆ.
ನೀಟಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು, ಸ್ವಲ್ಪ ತೆಳು ಬೇಕಂದರೆ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೋದು. ಸೊ ನಾನು ನೀಟಾಗಿ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡಿದ್ದೀನಿ. ನನಗೂ ನಮ್ಮ ಅಕ್ಕಂಗೂ ಬೇಕಾಗಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡೆ. ನೋಡ್ತಾ ಇರ್ಬೋದು,
ಈ ಥರ ಬಂದಿದೆ ಪೇಸ್ಟು. ಒಬ್ರಿಗೆ ಬೇಕಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೋದು. ಸೊ ನನಗೂ ನಮ್ಮ ಅಕ್ಕಗೆ ಇಬ್ರಿಗೂ ಬೇಕಾಗಿರೋಂಥ ಸ್ವಲ್ಪ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಇಷ್ಟು ಥಿಕ್ನೆಸ್ ಇರಬೇಕು. ಈಗ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡಬೇಕು. ಅಂದರೆ ಇದು ಏನಂತಾರೆ, ಬೋಂಡ, ಸಾರಿ, ಅಯ್ಯೋ, ಕಡಲೆ ಹಿಟ್ಟು, ಕಡಲೆ ಹಿಟ್ಟಾಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಯಾವ್ಯಾವ ಥರ ಫೇಸ್ ಪ್ಯಾಕ್ ಮಾಡ್ಕೊತೀರಾ ಅಂತ ನನಗೆ ತಿಳಿಸಿ. ಮತ್ತು ನನಗಿನ್ನೂ ಒಂದು ಫೋರ್ ಟೈಪ್ಸ್ ಆಫ್ ಫೇಸ್ ಪ್ಯಾಕ್ಗಳು ಬರುತ್ತೆ. ಒಂದು ಮೊಸರು ಹಾಕ್ಬಿಟ್ಟು ಒಂದು ಮಾಡ್ತೀನಿ, ಮತ್ತು ಕಾಫಿ ಪೌಡರಿಂದ ಯೂಸ್ ಮಾಡಿ ಮಾಡ್ತೀನಿ, ಮತ್ತು ಟೊಮೊಟೊ ಇಂದ ಕೂಡ ಒಂದು ಮಾಡ್ತೀನಿ. ಎಲ್ಲ ಥರನೂ ಮಾಡ್ತೀನಿ. ಬಟ್ ನಾನಿದು ಸ್ಟೀಮ್ ಕೂಡ ತೊಗೊತೀನಿ ಫ್ರೆಂಡ್ಸ್. ನಾನು ಒಂದು ವ್ಲಾಗ್ ಮಾಡ್ತೀನಿ, ನೀವು ಕಮೆಂಟ್ ಮಾಡಿ ತಿಳಿಸಿ. ಫೇಸ್ ರೋ ಫೇಸ್ ರೊಟೀನ್ನೇ ನಾನೊಂದು ವ್ಲಾಗ್ ಮಾಡ್ತೀನಿ, ನಾನು ಏನೇನು ಮಾಡ್ಕೊತೀನಿ ಫೇಸ್ಗೆ ಅಂತ. ಸ್ಟೀಮ್ ಮಾಡೋದಾಗಿರ್ಬೋದು, ಫೇಸ್ ಪ್ಯಾಕ್ ಮಾಡೋದಾಗಿರ್ಬೋದು, ಎಲ್ಲ ಥರದ್ದು ನಾನು ಮಾಡ್ಕೊತೀನಿ. ಸೊ ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಕಮೆಂಟ್ ಮಾಡಿ, ಎಲ್ಲ ನಾನು ತೋರಿಸ್ತೀನಿ. ನೀಟಾಗಿ ಅಪ್ಲೈ ಮಾಡಬೇಕು. ಈ ಥರ ಬ್ರೈಟ್ನೆಸ್ ಸಿಗುತ್ತೆ. ನಾನು ಆಮೇಲೆ ತೋರಿಸ್ತೀನಿ ಸ್ನಾನದಿಂದ ಬಂದಮೇಲೆ ಹೇಗೆ ಕಾಣಿಸುತ್ತೆ ಫೇಸ್ ಅಂತ. ಫುಲ್ ಡ್ರೈ ಆಗಕ್ಕೆ ಬಿಡಬೇಕು ಇದು. ನೆಕ್ಕು ಕೂಡ ಹಚ್ಕೋಬೇಕು. ಸೊ ಹಚ್ಕೊಂಡ್ಮೇಲೆ ಡ್ರೈ ಆಗಕ್ಕೆ ಬಿಡಬೇಕು. ಡ್ರೈ ಆದಮೇಲೆ ಸ್ನಾನಕ್ಕೆ ಹೋಗ್ತೀನಿ ಅಷ್ಟೇ. ಆಮೇಲೆ ಬಂದು ಹೇಗಿದೆ ಅಂತ ತೋರಿಸ್ತೀನಿ. ಬಾಯ್. ಸೊ ಯಾ ಫ್ರೆಂಡ್ಸ್, ಇವಾಗ ಸ್ನಾನ ಮಾಡ್ಕೊಂಬಂದೆ. ಈ ಥರ ಇದೆ ಫೇಸು. ನನಗೆ ಚೇಂಜಸ್ ಕಾಣಿಸ್ತಿದೆ ನೋಡಿ, ನಿಮಗೂ ಕಾಣಿಸುತ್ತೆ. ಈ ಥರ ಮಾಡಿ ಟ್ರೈ ಮಾಡಿ. ನಾನು ಇನ್ನೂ ಕ್ರೀಮ್ ಕೂಡ ಏನೂ ಹಚ್ಚಿಲ್ಲ, ಇವಾಗಿನ ಸ್ನಾನದಿಂದ ಬಂದಿರೋದು. ಸೊ ಬ್ರೈಟಾಗಿದೆ. ಅಟ್ಲೀಸ್ಟ್ ಒಂದು ವೀಕ್ಲಿ ಒನ್ಸ್ ಆದರೂ ಈ ಥರ ಮಾಡಿಕೊಂಡ್ರೆ ನಿಮ್ಮ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಟ್ವೈಸ್ ಆದರೂ ಮಾಡಬೇಕು ವೀಕ್ಲಿ. ನಾನು ಒನ್ಸ್ ಮಾಡ್ತೀನಿ, ಜಾಸ್ತಿ ಮಾಡೋಕ್ಕೆ ನಂಗೆ ಟೈಮೂ ಸಿಗಲ್ಲ. ಸೊ ಈ ಥರ ಇವಾಗ ಕ್ರೀಮ್ ಹಚ್ಕೊತೀನಿ. ಸೇಮ್ ಆ್ಯಸ್ ಯೂಶುವಲ್ ಮಾಯ್ಶ್ಚರೈಸರ್ ಹಚ್ಕೊಂಡ್ರೆ ಅಷ್ಟೇ ಮುಗೀತು. ಇವತ್ತೆಲ್ಲೂ ಹೊರಗಡೆ ಕೂಡ ಹೋಗಲ್ವಲ್ಲ, ಸೊ ಮನೇಲೇ ಇರೋಕ್ಕೆ ಮಾಯ್ಶ್ಚರೈಸ್ ಮಾಡಿಕೊಂಡು ಅಷ್ಟೇ ಫ್ರೆಂಡ್ಸ್ ನಂದು. ಫ್ರೆಂಡ್ಸ್, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, love you all.